Praise the Lord. ಎಲ್ಲ ವೀಕ್ಷಕರಿಗೂ ಸಹ ನಮ್ಮ ಕರ್ತನಾಗಿರುವಂಥ ಯೇಸು ಕ್ರಿಸ್ತರ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿದುಕೊಳ್ಳುವಂತ ಈ ಒಂದು ಶೀರ್ಷಿಕೆಗೆ ನಿಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತೇವೆ. ಈ ಒಂದು ವಿಡಿಯೋ ಮುಖಾಂತರ ನಮ್ಮ ಕ್ರೈಸ್ತವರಲ್ಲಿ ಮತ್ತೆ ಅನೇಕ ಜನರಲ್ಲಿ ದೀಕ್ಷಾ ಸ್ನಾನದ ಕುರಿತು ಕೆಲವೊಂದು ಕನ್ಫ್ಯೂಷನ್ಸ್ ಇರೋ ಕಾರಣ ಈ ವಿಡಿಯೋ ಮುಖಾಂತರ ನಾವು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೇವೆ ಮತ್ತೆ ಸತ್ಯವೇದ ಅನುಸಾರವಾಗಿ ಅದಕ್ಕೆ ಉತ್ತರವನ್ನ ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. Praise the Lord Pastor.
Praise the Lord.
ನಮ್ಮೆಲ್ಲರ ಪರವಾಗಿ ನಿಮ್ಗೆ ಇವತ್ತು ನಾನು ದೀಕ್ಷಾ ಸ್ನಾನದ ಕುರಿತು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೇನೆ. ಮೊದಲನೇದಾಗಿ, ದೀಕ್ಷಾ ಸ್ನಾನ ಅಂತ ಅಂದ್ರೆ ಸತ್ಯವೇದದ ಅನುಸಾರವಾಗಿ ಸರಿಯಾಗಿರುವಂತ ಅರ್ಥ ಏನಾಗಿದೆ?
ಸೊ ಎಲ್ರಿಗೂ ಕೂಡ ಪ್ರೈಸ್ the lord. ಈ ದಿನದಲ್ಲಿ ನಾವು ತಿಳಿದುಕೊಳ್ಳಕ್ಕಿರ್ತಕ್ಕಂಥ ಒಂದು ವಿಷಯ ದೀಕ್ಷಾಸ್ನಾನದ ಕುರಿತಾಗಿ ತಿಳಿದುಕೊಳ್ಳುತ್ತಾ ಇದ್ದೇವೆ. ಮೊದಲನೇದಾಗಿ ಸಹೋದರರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಏನಂದ್ರೆ ದೀಕ್ಷಾಸ್ನಾನ ಅಂದ್ರೆ ಏನು ಎಂಬುದಾಗಿ. ಸೊ ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯ ಅದರ 19ನೇ ವಚನದ ಆಧಾರದ ಮೇಲೆ ಒಬ್ಬ ವ್ಯಕ್ತಿಗೆ ದೀಕ್ಷಾಸ್ನಾನ ನೀರಿನಿಂದ ಕೊಡುವ ಒಂದು ಕ್ರಿಯೆಯೇ ದೀಕ್ಷಾಸ್ನಾನ ಎಂಬುದಾಗಿ ಕರೆಯಲಾಗುತ್ತೆ. ನೀರಿನಲ್ಲಿ ಕೊಡುವುದೇ ದೀಕ್ಷಾಸ್ನಾನ. ನೀರಿನಲ್ಲಿ ಮುಳುಗಿಸುವುದಾಗಿರಲಿ ಅಥವಾ ಚಿಮುಕಿಸುವುದಾಗಿರಲಿ ಅಥವಾ ಸುರಿಯುವಂಥದ್ದಾಗಿರಲಿ, ಸೊ ಈ ಒಂದು ಕ್ರಿಯೆಗೆ ದೀಕ್ಷಾಸ್ನಾನ ಎಂಬುದಾಗಿ ಕರೆಯಲಾಗುತ್ತೆ.
ಕೇಳಿದ ವೀಕ್ಷಕರೇ, ಸತ್ಯವೇದ ಅನುಸಾರವಾಗಿ ನೀರಲ್ಲಿ ತಗೊಳ್ಳುವಂಥದ್ದು ದೀಕ್ಷಾ ಸ್ನಾನ ಆಗಿದೆ. ಸೊ ಇದಕ್ಕೆ ಎರಡನೇ ಪ್ರಶ್ನೆ ನಿಮ್ಗೆ, ಯಾವ ತರಹದ ದೀಕ್ಷಾ ಸ್ನಾನ ಸರಿಯಾಗಿದೆ? ಇವಾಗ ನೀವು ಹೇಳಿದ್ರಲ್ಲ, ನೀರಲ್ಲಿ ಮುಳುಗಿಸೋದು, ಚಿಮುಕಿಸೋದು, ಇದರಲ್ಲಿ ಬೇರೆ ಬೇರೆ ತರವಾಗಿ ಕೆಲವು ಜನ ಕೊಡ್ತಾರೆ. ಸೊ ಅದಕ್ಕೆ ಸತ್ಯವೇದ ಅನುಸಾರವಾಗಿ ಯಾವ್ದು ಸರಿಯಾಗಿದೆ?
ಸೊ ಸತ್ಯವೇದದ ಪ್ರಕಾರವಾಗಿ ನಾವು ದೇವರ ವಾಕ್ಯದ ಪ್ರಕಾರವಾಗಿ ನೋಡುವುದಾದರೆ ಮೊದಲು ನಾವು ತಿಳಿದುಕೊಳ್ಳಬೇಕಾದಂಥದ್ದು, ಈ ಸಂದೇಶವನ್ನು ಆಲಿಸ್ತಿರುವಂತಹ ಪ್ರಿಯ ವೀಕ್ಷಕರು, ಪ್ರಿಯ ದೇವ ಜನಗಳು ತಿಳಿದುಕೊಳ್ಳಬೇಕಾದಂಥ ಒಂದು ವಿಷಯವೇನೆಂದ್ರೆ, ಈ ಮೂರು ತರದ ದೀಕ್ಷಾಸ್ನಾನ ಉಂಟು. ಮಾಡುವಂಥದ್ದು ಮೂರು ತರದ ದೀಕ್ಷಾಸ್ನಾನವಿದೆ. ಕೆಲವು ಸಭೆಗಳಲ್ಲಿ ಏನಂದ್ರೆ ಈ ಚಿಮುಕಿಸಿ ದೀಕ್ಷಾಸ್ನಾನ ಕೊಡ್ತಾರೆ. ಕೆಲವು ಸಭೆಗಳಲ್ಲಿ ತಲೆಯ ಮೇಲೆ ನೀರನ್ನು ಸುರಿದು ಅಥವಾ ತಲೆಯನ್ನ ಒಂದು ಬಕೆಟ್ ತುಂಬ ನೀರು ತುಂಬಿ ಅದರಲ್ಲಿ ತಲೆಯನ್ನ ಅದ್ದುವುದು. ಮತ್ತೆ ಇನ್ನೂ ಕೆಲವು ಸಭೆಗಳು ಹಳ್ಳ ಅಥವಾ ಕೆರೆ, ಹೊಳೆ ಅಥವಾ ಸೊಂಪುಗಳಲ್ಲಿ ಕರೆದುಕೊಂಡು ಹೋಗಿ ಅದರಲ್ಲಿ ಸಂಪೂರ್ಣ ಮುಳುಗಿಸಿ ದೀಕ್ಷಾಸ್ನಾನ ಕೊಡುವುದು. ಇದು ಮೂರು ತರದ ದೀಕ್ಷಾಸ್ನಾನಗಳು ಉಂಟು.
ಈ ಮೂರು ತರದ ದೀಕ್ಷಾಸ್ನಾನಗಳಲ್ಲಿ ಎರಡು ತರದ ದೀಕ್ಷಾಸ್ನಾನದ ಕುರಿತಾಗಿ ನಾನು ಮೊದಲು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಏನಂದ್ರೆ, ಈ ಚಿಮ್ಕಿಸುವಂತ ದೀಕ್ಷಾಸ್ನಾನ ಹೇಗೆ ಬಂತು, ಮತ್ತೆ ತಲೆ ಮೇಲೆ ನೀರು ಸುರಿಯುವಂತ ದೀಕ್ಷಾಸ್ನಾನ ಹೇಗೆ ಬಂತು, ಇದನ್ನು ನಾವು ತಿಳಿದುಕೊಳ್ಬೇಕಾಗಿದೆ. ಇದು ಈ ರಾಜಸ್ಥಾನ ಅಂತ ಸ್ಥಳಗಳಲ್ಲಿ ನೀರಿನ ಒಂದು ಅಭಾವ, ರಾಜಸ್ಥಾನ ಅಂತ ಸ್ಥಳಗಳಲ್ಲಿ ನೀರಿನ ಒಂದು ಅಭಾವ. ಮತ್ತೆ ಈಗ ಕೆಲವರು ಪೇಷೆಂಟ್ಗಳಿರ್ತಾರೆ, ಅನಾರೋಗ್ಯದಲ್ಲಿರ್ತಕ್ಕಂಥ ಹಾಸಿಗೆ ಹಿಡಿದಿರ್ತಕ್ಕಂಥ ವ್ಯಕ್ತಿಗಳಿರ್ತಾರೆ. ಡಾಕ್ಟರ್ ಹೇಳಿರ್ತಾರೆ ಅವರಿಗೆ, ಇವರಿಗೆ ಯಾವುದೇ ಕಾರಣಕ್ಕಾಗಿ ನೀರು ತಾಕ್ಲೇ ಕೂಡದಂತ ಹೇಳಿರ್ತಾರೆ. ಈಗ ಅಂತ ವ್ಯಕ್ತಿಗಳಿಗೆ ಕೊನೆ ಒಂದು ಸ್ಟೇಜ್ ಅಲ್ಲಿ ಇರುವಾಗ ಸುವಾರ್ತೆ ಸಾರಲ್ಪಡುತ್ತೆ ಅವರಿಗೆ. ಈಗ ಅವರಿಗೆ ದೀಕ್ಷಾಸ್ನಾನ ಕೊಡ್ಬೇಕೀಗ ಸತ್ಯವೇದದ ಪ್ರಕಾರ ದೀಕ್ಷಾಸ್ನಾನ ಕೊಡ್ಲೇಬೇಕು. ಈಗ ಅವ್ರು ದೇವರು ನಂಬಿಕೊಂಡಿದ್ದಾರೆ, ದೇವರು ನಂಬಿಕೊಂಡು ಮಾತ್ರ ಅವ್ರನ್ನ ಬಿಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ದೀಕ್ಷಾಸ್ನಾನ ಕೊಡ್ಲೇಬೇಕು ಸತ್ಯವೇದದ ಪ್ರಕಾರವಾಗಿ. ಈಗ ಅಂತ ವ್ಯಕ್ತಿಗಳಿಗೆ ದೀಕ್ಷಾಸ್ನಾನ ಕೊಡಬೇಕಾದ್ರೆ ಈಗ ನೀರಿನಲ್ಲಿ ಹೋಗಿ ಮುಳುಗಿಸ್ಲೇಬೇಕೀಗ. ಡಾಕ್ಟರ್ ಹೇಳಿದ್ದಾರೆ ಮುಳುಗಿಸಿದ್ರೆ ಸಮಸ್ಯೆ ಎಂಬುದಾಗಿ. ಇಂಥ ಒಂದು ವ್ಯಕ್ತಿಗಳಿಗೆ, ಅನಾರೋಗ್ಯದಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳಿಗೆ ನೀರನ್ನ ಒಂದು ತಂಬಿಗೆಯಲ್ಲಿ ನೀರು ತೆಗೆದುಕೊಂಡು ಚಿಮುಕಿಸಿ ಕೊಟ್ಟರು. ಕಾರಣ, ಆ ವ್ಯಕ್ತಿಗಳಿಗೆ ನೀರಲ್ಲಿ ಮುಳುಗಿಸಿದರೆ ಸತ್ತು ಹೋಗುವಂತ ಒಂದು ಸಂಭವಗಳಿದೆ. ಸೊ ಆ ಕಾರಣದಿಂದ ಏನಂದ್ರೆ ಅಂತ ವ್ಯಕ್ತಿಗಳಿಗೆ ನೀರನ್ನ ತೆಗೆದುಕೊಂಡು ಪ್ರೋಕ್ಷಿಸಿದರು. ಮತ್ತೆ ಇನ್ನು ರಾಜಸ್ಥಾನ ಅಂತ ಸ್ಥಳಗಳಲ್ಲಿ ಆಗ್ಲೇ ಹೇಳಿದ ಪ್ರಕಾರವಾಗಿ ಅಲ್ಲಿ ನೀರಿನ ಒಂದು ಅಭಾವ ಇರುವ ನಿಮಿತ್ತವಾಗಿ ಅಂತ ಒಂದು ಪ್ಲೇಸ್ಗಳಲ್ಲಿ ಕೂಡ ಏನಂದ್ರೆ ಚಿಮ್ಕಿಸೆ ಅಥವಾ ತಲೆ ಮೇಲೆ ಒಂದು ತಂಬಿಗೆ ನೀರನ್ನು ಸುರಿದು ಕೊಡ್ತಾ ಇದ್ರು. ಆದ್ರೆ ಸತ್ಯವೇದದ ಪ್ರಕಾರವಾಗಿ ನಾವು ನೋಡುವುದಾದ್ರೆ ಸ್ನಾನಿಕನಾದ ಯೋಹಾನನ ದೀಕ್ಷಾಸ್ನಾನ ಎಲ್ಲಿ ಮಾಡಿಸ್ತಾ ಇದ್ದ?
ನದಿಯಲ್ಲಿ, ಯೋರ್ದನ್ ನದಿಯಲ್ಲಿ,
ಯೋರ್ದನ್ ಹೊಳೆಯಲ್ಲಿ ಅಥವಾ ಯೋರ್ದನ್ ನದಿಯಲ್ಲಿ ದೀಕ್ಷಾಸ್ನಾನ ಮಾಡಿಸ್ತಾ ಇದ್ದ. ಸೊ ಅಲ್ಲಿ ಏನಾದ್ರೂ ನೀರಿನ ಅಭಾವ ಇತ್ತೆ? ಇಲ್ಲ. ಸೊ ಸಮೃದ್ಧಿಯಾಗಿ ನೀರಿತ್ತಲ್ಲಿ, ಎಷ್ಟು ಬೇಕಾದ್ರೂ ಕೂಡ ನೀರಿತ್ತಲ್ಲಿ. ಸೊ ಹಾಗಾಗಿ ಈ ವಾಕ್ಯದ ಒಂದು ಆಧಾರದ ಮೇಲೆ ನಾವು ನೋಡೋದೇನೆಂದ್ರೆ, ಸ್ನಾನಿಕನಾದ ಯೋಹಾನನು ಒಂದು ತಂಬಿಗೆಯಲ್ಲಿ ಆ ಯೋರ್ದನ್ ನದಿಯಲ್ಲಿರ್ತಕ್ಕಂಥ ನೀರನ್ನು ತೆಗೆದುಕೊಂಡು ಚಿಮುಕಿಸಲಿಲ್ಲ, ಪ್ರೋಕ್ಷಿಸಲಿಲ್ಲ, ಅಥವಾ ಒಂದು ತಂಬಿಗೆ ನೀರನ್ನು ತೆಗೆದುಕೊಂಡು ತನ್ನ ಹತ್ತಿರಕ್ಕೆ ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕೆ ಬಂದಂತ ವ್ಯಕ್ತಿಗಳ ತಲೆ ಮೇಲೆ ಕೂಡ ಸುರಿಲಿಲ್ಲ. ಅಂತ ಅವಶ್ಯಕತೆ ಇಲ್ಲ. ಅವನು ನೇರವಾಗಿ ನೀರಲ್ಲಿ ಮುಳುಗಿಸಿ ದೀಕ್ಷಾಸ್ನಾನ ಕೊಟ್ಟನೆಂಬುದಾಗಿ ನಾವು ಸತ್ಯವೇದದ ಆಧಾರದ ಮೇಲೆ ನಂಬಬಹುದು. ಸೊ ದೀಕ್ಷಾಸ್ನಾನದಲ್ಲಿ ಮೂರು ತರದ ದೀಕ್ಷಾಸ್ನಾನ, ಒಂದು ಚಿಮ್ಕಿಸು, ಒಂದು ಸುರಿ, ಇನ್ನು ಒಂದು ಮುಳುಗಿಸು. ಸೊ ಯಾಕೆ ಮುಳುಗಿಸು ದೀಕ್ಷಾಸ್ನಾನ ಅದು ಏನು ಅರ್ಥ ಕೊಡುತ್ತಂದ್ರೆ, ನಾವು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡೋದಾದ್ರೆ ದೇವರ ವಾಕ್ಯ ಹೇಳುತ್ತೆ, ಕ್ರಿಸ್ತನೊಂದಿಗೆ ನೀವು ಉಣಲ್ಪಟ್ಟಿದ್ದೀರಿ. ದೀಕ್ಷಾಸ್ನಾನದ ಮೂಲಕವಾಗಿ ಕ್ರಿಸ್ತನೊಂದಿಗೆ ಉಣಲ್ಪಟ್ಟಿದ್ದೀರಿ, ಮತ್ತೆ ಆತನೊಂದಿಗೆ ನೀವು ಎಬ್ಬಿಸಲ್ಪಟ್ಟಿದ್ದೀರಿ ಅಂತ ವಾಕ್ಯ ಹೇಳುತ್ತೆ ರೋಮಾಪುರ 6ನೇ ಅಧ್ಯಾಯದಲ್ಲಿ. ಸೊ ಈ ಒಂದು ವಾಕ್ಯದ ಆಧಾರದಲ್ಲಿ ಏನು ಅರ್ಥ ಆಗುತ್ತಂದ್ರೆ, ಕ್ರಿಸ್ತನು ಮಾನವರಿಗಾಗಿ ಸತ್ತು ಸಮಾಧಿ ಮಾಡಲ್ಪಟ್ಟ ಒಬ್ಬ ವ್ಯಕ್ತಿ ನೀರಿನಲ್ಲಿ ಮುಳುಗುವಂತ ಒಂದು ಛಾಯಾಚಿತ್ರ ಏನನ್ನ ವ್ಯಕ್ತಪಡಿಸುತ್ತಂದ್ರೆ, ಇವನು ಇಂದಿಗೆ ಪಾಪಕ್ಕಾಗಿ ಹೂಣಲ್ಪಟ್ಟ ಎಂಬ ಒಂದು ಛಾಯಾಚಿತ್ರವನ್ನು ತೋರಿಸುವಂಥದ್ದು. ಅವನು ನೀರಿನಿಂದ ಮೇಲಕ್ಕೆ ಏಳುವಂಥದ್ದು ಏನನ್ನು ಸೂಚಿಸ್ತಂದ್ರೆ, ಕರ್ತನಾದ ಯೇಸು ಕ್ರಿಸ್ತನ ಸಮಾಧಿಯಿಂದ ಜೀವಿತನಾಗಿ ಎದ್ದನಲ್ಲ, ಅದನ್ನು ಸೂಚಿಸುವಂಥದ್ದಾಗಿದೆ. ಕ್ರಿಸ್ತನೊಂದಿಗೆ ಹೂಣಲ್ಪಟ್ಟು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿದ್ದಾನೆ ಎಂಬ ಈ ಅರ್ಥ ಕೊಡುವಂಥದ್ದೇ ಆಗಿದೆ. ಸೊ ಹಾಗಾಗಿ ಆದಿ ಸಭೆ, ಈ ಮೊದಲ ಶತಮಾನದ ಒಂದು ಸಭೆ ಮೊದಲಿಂದ ಬಂದಿರತಕ್ಕಂಥದ್ದು ಇದೆ, ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ಕೊಡುವುದೇ.
ಹೌದು ಪಾಸ್ಟ್ರೆ. ಮತ್ತೆ ನೀವು ಹೇಳಿದ್ರಲ್ಲ ದೀಕ್ಷಾ ಸ್ನಾನ ಮಾಡಿಸ್ಕೊಳ್ಳೇಬೇಕು ಅಂತ ಅಂದು, ಸೊ ಆ ವಿಷಯದಲ್ಲಿ ದೀಕ್ಷಾ ಸ್ನಾನ ತಗೊಳ್ಳೇಬೇಕು ಅನ್ನೋದ್ರ ಪ್ರಾಮುಖ್ಯತೆ ಏನಾಗಿದೆ?
ಅಂದ್ರೆ ದೀಕ್ಷಾಸ್ನಾನ ತೆಗೆದುಕೊಳ್ಳಲೇಬೇಕಾ?
ಹ್ಮ್
ಸೊ ದೀಕ್ಷಾಸ್ನಾನ ತೆಗೆದುಕೊಳ್ಳಲೇಬೇಕಾ ಎಂಬ ಒಂದು ವಿಷಯ ಕೇಳುವುದಾದ್ರೆ ಅದಕ್ಕೆ ಎರಡು ಉತ್ತರಗಳಿದೆ.
ಹ್ಮ್ ಹ್ಮ್
ಮೊದಲನೇ ಉತ್ತರ ಏನಂದ್ರೆ, ಕರ್ತನಾದ ಯೇಸು ಕ್ರಿಸ್ತನು ಮತ್ತಾಯನು ಬರೆದ ಸುವಾರ್ತೆ 28ನೇ ಅಧ್ಯಾಯ 19ರಲ್ಲಿ ಹೇಳಿದರು, ಆಜ್ಞೆ ಕೊಟ್ಟಿದ್ದಾರೆ ದೀಕ್ಷಾಸ್ನಾನ ಮಾಡಿಸಿ ಎಂಬುದಾಗಿ.
ಹ್ಮ್
ಕರ್ತನ ಆಜ್ಞೆಗೆ ಪ್ರತಿಯೊಬ್ಬರು ವಿಧೇಯರು ಆಗ್ಲೇಬೇಕು. ಸೊ ಅದಕ್ಕಾಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂಥದ್ದು. ಮತ್ತೆ ಇದೇ ರೋಮಾಪುರದವರಿಗೆ ಬರೆದ ಪುಸ್ತಕ 6ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಕ್ರಿಸ್ತನಲ್ಲಿ ಸೇರುವುದಕ್ಕಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡ ನೀವುಗಳಂತ ವಾಕ್ಯ ಹೇಳುತ್ತೆ. ಸೊ ಕ್ರಿಸ್ತನೊಂದಿಗೆ ಸೇರುವುದಕ್ಕಾಗಿ ದೀಕ್ಷಾಸ್ನಾನ ನಾವು ಮಾಡಿಸಿಕೊಳ್ಳಲೇಬೇಕಾಗಿದೆ. ಒಂದು, ಕರ್ತನ ಆಜ್ಞೆಗೆ ವಿಧೇಯರಾಗುವುದಕ್ಕಾಗಿ ದೀಕ್ಷಾಸ್ನಾನ ಖಂಡಿತವಾಗಿ ತೆಗೆದುಕೊಳ್ಳಲೇಬೇಕು. ಎರಡನೇದಾಗಿ ಕರ್ತನಲ್ಲಿ ಸೇರುವುದಕ್ಕಾಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳಲೇಬೇಕಾಗಿದೆ.
ಹ್ಮ್ ಮತ್ತೊಂದು ಪ್ರಶ್ನೆ ಪಾಸ್ಟ್ರೆ, ದೀಕ್ಷಾ ಸ್ನಾನ ಯಾರು ತಗೋಬೇಕಾಗಿದೆ?
ಅಂದ್ರೆ ದೀಕ್ಷಾಸ್ನಾನಕ್ಕೆ ಅರ್ಹರು
ದೀಕ್ಷಾ ಸ್ನಾನಕ್ಕೆ ಯಾರು ಅರ್ಹರಾಗಿದ್ದಾರೆ, ಯಾರು ತಗೋಬೇಕಾಗಿದೆ ದೀಕ್ಷಾ ಸ್ನಾನ?
ಎಂಥ
ಎಂತ ವ್ಯಕ್ತಿಗಳಿಗೆ ದೀಕ್ಷಾ ಸ್ನಾನ ಬೇಕಾಗಿದೆ?
ವ್ಯಕ್ತಿಗಳು ದೀಕ್ಷಾಸ್ನಾನ ತೆಗೆದುಕೊಳ್ಳತಕ್ಕದ್ದು.
ಹ್ಮ್
ಸರಿ, ಓಕೆ. ಸೊ ಈ ಪ್ರಶ್ನೆಗೆ ನಾವು ಉತ್ತರ ಕೇಳುವುದಾದರೆ, ಎಂಥ ವ್ಯಕ್ತಿಗಳು ದೀಕ್ಷಾಸ್ನಾನ ತೆಗೆದುಕೊಳ್ಳತಕ್ಕದ್ದಾಗಿದೆ ಎಂಬುದಾಗಿ ನೋಡುವುದಾದರೆ, ಒಬ್ಬ ವ್ಯಕ್ತಿ ಯೇಸು ಕ್ರಿಸ್ತನು ನನಗಾಗಿ, ನನ್ನ ಪಾಪಗಳಿಗಾಗಿ ಈ ಲೋಕಕ್ಕೆ ಮನುಷ್ಯನಾಗಿ ಬಂದಿದ್ದಾನೆ. ಆತನು ನನ್ನ ಒಂದು ಪಾಪಗಳನ್ನ, ಅಪರಾಧಗಳನ್ನ ತನ್ನ ಮೇಲೆ ಹಾಕಿಕೊಂಡು ಶಿಲುಬೆಗೆ ಜಡಿಯಲ್ಪಟ್ಟು, ರಕ್ತ ಸುರಿಸಿ, ಪ್ರಾಣ ಕೊಟ್ಟು, ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿದ್ದಾನೆ.
ಹ್ಮ್ ಹ್ಮ್
ಈ ಒಂದು ಸುವಾರ್ತೆಯನ್ನ ನಾನು ನಂಬುತ್ತೇನೆ ಎಂಬುದಾಗಿ ಆ ಸುವಾರ್ತೆಯನ್ನು ನಂಬಿ ತನ್ನ ಪಾಪಕ್ಕಾಗಿ ಪಶ್ಚಾತ್ತಾಪಪಟ್ಟು ದೀಕ್ಷಾಸ್ನಾನ ತೆಗೆದುಕೊಳ್ಳುವಂಥ ವ್ಯಕ್ತಿಗಳಿಗೆ ಇದು ಅರ್ಹರಾಗಿದ್ದಾರೆ. ಈ ರೀತಿಯ ಒಂದು ವ್ಯಕ್ತಿಗಳಿಗೆ ದೀಕ್ಷಾಸ್ನಾನ ಕೊಡತಕ್ಕಂಥದ್ದು. ಬದಲಾಗಿ ಈ ಕೆಲವರು ಪಶ್ಚಾತ್ತಾಪವಿಲ್ಲದೆ, ಮಾನಸಾಂತರವಿಲ್ಲದೆ ದೀಕ್ಷಾಸ್ನಾನ ತೆಗೆದುಕೊಳ್ಳುತ್ತಾರೆ. ಮತ್ತೆ ಈಗ ಉದಾಹರಣೆ ಹೇಳಬೇಕಾದ್ರೆ, ಎಂಥ ವ್ಯಕ್ತಿಗಳು ದೀಕ್ಷಾಸ್ನಾನ ತೆಗೆದುಕೊಳ್ಳತಕ್ಕದ್ದು ಎಂಬುದಾಗಿ ನಾವು ನೋಡೋದಾದ್ರೆ, ಕೆಲವು ಸಭೆಗಳಲ್ಲಿ ಈ ಚಿಕ್ಕ ಮಕ್ಕಳಿಗೆ ದೀಕ್ಷಾಸ್ನಾನ ಕೊಡ್ತಾರೆ.
ಹೌದು.
ಸೊ ಅದು ಸರಿಯಾದಂಥದ್ದು ಅಲ್ಲ. ಯಾಕಂದ್ರೆ ಅವರಿಗೊಂದು ಪ್ರೌಢಾವಸ್ಥೆ ಬರ್ಬೇಕು. ಅವರಿಗೆ ಯೇಸು ಕ್ರಿಸ್ತನು ಯಾರು, ಯೇಸು ಕ್ರಿಸ್ತನು ಯಾಕೆ ಶಿಲುಬೆಗೆ ಜಡಿಯಲ್ಪಟ್ರು, ಯಾಕೆ ಅವರು ಸಮಾಧಿ ಮಾಡಲ್ಪಟ್ರು, ಯಾಕೆ ಅವರು ಪುನಃ ಮೂರನೇ ದಿನದಲ್ಲಿ ಪುನರುತ್ಥಾನರಾದರು, ಆ ವಿಷಯ ಅವರಿಗೆ ತಿಳಿದು ಅವರು ಪಶ್ಚಾತ್ತಾಪ ಪಟ್ಟು ದೀಕ್ಷಾಸ್ನಾನ ತೆಗೆದುಕೊಂಡಾಗಲೇ ಅದು ನಿಜವಾದಂಥ ಒಂದು ದೀಕ್ಷಾಸ್ನಾನ, ಅದಕ್ಕೆ ಅರ್ಥ ಆಗಿರುತ್ತೆ. ಅದು ನಿಜವಾದಂಥ ಒಂದು ದೀಕ್ಷಾಸ್ನಾನಕ್ಕೆ ಅರ್ಹರೆಂಬುದಾಗಿ ನಾವು ನೋಡಬಹುದು.
ಹ್ಮ್ ಸೊ ಈಗ ಒಬ್ಬ ವ್ಯಕ್ತಿ ಪಶ್ಚಾತ್ತಾಪ ಪಟ್ಟಾದ್ಮೇಲೆ, ಮಾನಸಾಂತರ ಪಟ್ಟಾದ್ಮೇಲೆ ಇಮಿಡಿಯೇಟ್ಲಿ ಅವರು ನೆಕ್ಸ್ಟ್ ಸ್ಟೆಪ್ ದೀಕ್ಷಾಸ್ನಾನ ತಗೋಬೇಕಾ, ಇಲ್ಲ ಅಂತ ಅಂದ್ರೆ ಸ್ವಲ್ಪ ಸಮಯ ಕಾಯ್ದುಕೊಂಡು ನಂತರ ದೀಕ್ಷಾಸ್ನಾನಕ್ಕೆ ತಗೋಬೇಕಾ ಅವರು?
ಒಬ್ಬ ವ್ಯಕ್ತಿ ನಂಬಿದ ತಕ್ಷಣವೇ ದೀಕ್ಷಾಸ್ನಾನ ತೆಗೆದುಕೊಳ್ಳತಕ್ಕದ ಅಥವಾ
ಸ್ವಲ್ಪ ಸಮಯದ ನಂತರ ದೀಕ್ಷಾ.
ಸೊ ಈ ಒಂದು ವಿಷಯ ನಮ್ಮ ಅನೇಕ ಕ್ರೈಸ್ತರಲ್ಲಿ ಮತ್ತು ಅನೇಕ ಸಭೆಗಳಲ್ಲಿ ಏನಂದ್ರೆ ಈ ಒಂದು ವಿಷಯ ನಿಗೂಢ ರೀತಿಯಲ್ಲಿ ಕೆಲವು ವ್ಯಕ್ತಿಗಳಿದ್ದಾರೆ. ನಿಗೂಢ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅಂತಂದ್ರೆ ಕೆಲವರು ಈ ರೀತಿಯ ಮೈಂಡ್ ಸೆಟ್ ಉಳ್ಳವರಿದ್ದಾರೆ. ಏನಂತಂದ್ರೆ ಈಗ ಕೆಲವು ಸಹೋದರಿಯರಾಗಿರ್ಲಿ ಸಹೋದರರಾಗಿರ್ಲಿ ಅವ್ರು ಏನ್ ಮಾಡ್ತಾರಂದ್ರೆ, ಉದಾಹರಣೆ ಒಂದು 20 ವರ್ಷದ ಯವನ ಪ್ರಾಯದಲ್ಲಿರ್ತಕ್ಕಂಥ ಒಬ್ಬ ಸಹೋದರ ಅಥವಾ ಸಹೋದರಿ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕಾದ್ರೆ ಅವ್ರು ಹೇಳುವಂಥದ್ದು ಏನಂದ್ರೆ, ಮನಸ್ಸಿನಲ್ಲಿ ಅವರು ಸ್ವಂತ ಆಲೋಚನೆ ಇರುತ್ತೆ ಅವರಿಗೆ. ಏನಂತ ಆಲೋಚನೆ ಇರುತ್ತೆ, ಅಯ್ಯೋ ನಮ್ಗೆ ಯೌವನ ಇದೆ, ಈಗ ನಾವು ಅಪ್ಪಿತಪ್ಪಿ ಏನಾದ್ರೂ ಪಾಪ ಮಾಡಿದ್ರೆ ಹೆಂಗೆ, ದೀಕ್ಷಾಸ್ನಾನ ಈಗ ತೆಗೆದುಕೊಳ್ಳೋದು ಬೇಡ, ನಮ್ಗೆ ವಯಸ್ಸಾಗ್ಲಿ, ನಮ್ಗೆ ಇಲ್ಲಾಂದ್ರೆ ಮದುವೆ ಆಗ್ಲಿ, ಮಕ್ಕಳಾಗ್ಲಿ, ಆಮೇಲೆ ತೆಗೆದುಕೊಳ್ಳೋಣ ದೀಕ್ಷಾಸ್ನಾನ ಅನ್ನುವಂಥವ್ರು ಕೂಡ ಕೆಲವರು ಇದ್ದಾರೆ.
ಹೌದು.
ಅದೇ ರೀತಿಯಲ್ಲಿ ಸ್ತ್ರೀಯರಲ್ಲಿ ನೋಡೋದಾದ್ರೆ ಈಗ ಸ್ತ್ರೀ ಈ ಯೌವನಸ್ಥ ಸಹೋದರಿಯರ ಕುರಿತಾಗಿ ನಾವು ನೋಡೋದಾದ್ರೆ, ಯೌವನಸ್ಥ ಸಹೋದರಿಯರು ಏನಂದ್ರೆ ಕೆಲವರು ಮದುವೆ ಗಂಟ ದೀಕ್ಷಾಸ್ನಾನ ತೆಗೆದುಕೊಳ್ಳೋದಿಲ್ಲ.
ಹ್ಮ್. ಹೌದು.
ಕಾರಣ ಏನಂದ್ರೆ, ಒಂದು ವೇಳೆ ಹಿಂದೂ ಹುಡುಗ ಸಿಕ್ಕರೆ ಹಿಂದೂ ವಿವಾಹ ಆಗ್ಬೇಕು, ಕ್ರಿಶ್ಚಿಯನ್ ಸಿಕ್ಕರೆ ಕ್ರಿಶ್ಚಿಯನ್ ಆಗ್ಬೇಕು, ಅಲ್ಲಿವರೆಗೂ ಅದನ್ನ ಹಂಗೇ ಪೆಂಡಿಂಗ್ ಇಟ್ಬಿಡ್ತಾರೆ.
ಹ್ಮ್. ಹಾ.
ಸೊ ಇಂಥ ತರದ ಕೆಲವು ವ್ಯಕ್ತಿಗಳಿದ್ದಾರೆ.
ಹ್ಮ್.
ಆದ್ರೆ ಸತ್ಯವೇದದಲ್ಲಿ ನಾವು ನೋಡೋದಾದ್ರೆ ಅಪೊಸ್ತಲ ಕೃತ್ಯದಲ್ಲಿ
ಹ್ಮ್.
ಕಂಚುಕಿ ಕುರಿತಾಗಿ ನಮ್ಮೆಲ್ಲರೂ ಕೂಡ ಸಹಜವಾಗಿ ಗೊತ್ತಿದೆ.
ಹೌದು.
ಸೊ ಕಂಚುಕಿ ಏನ್ ಮಾಡಿದ, ಫಿಲಿಪ್ಪನ ಮೂಲಕವಾಗಿ ಸುವಾರ್ತೆ ಕೇಳಲ್ಪಟ್ಟ ತಕ್ಷಣವೇ ಅವನ ರಥದಲ್ಲೇ ಕುಳಿತು ಹೀಗೆ ಹೇಳ್ತಾನೆ, ಅಗೋ ಅಲ್ಲಿ ನೀರಿದೆ, ನೀರುಂಟು, ನನ್ನ ದೀಕ್ಷಾಸ್ನಾನಕ್ಕೆ ಅಡ್ಡಿ ಏನೆಂಬುದಕ್ಕೆ ಕೇಳ್ತಾನೆ ಅವನು.
ಹ್ಮ್.
ಅಂದ್ರೆ ಅವನು ಫಿಲಿಪ್ಪನ ಮೂಲಕವಾಗಿ ಸುವಾರ್ತೆಯನ್ನು ಕೇಳಿ ಪಶ್ಚಾತ್ತಾಪ ಪಟ್ಟ ಅದೇ ರಥದಲ್ಲೇ ಅವನು ಇಮ್ಮಿಡಿಯೇಟ್ಲಿ ಮಾನಸಾಂತರವನ್ನು ಹೊಂದಿದ, ನೂತನ ಹೃದಯ ನೂತನ ಮನಸ್ಸನ್ನು ಪಡೆದಿದ್ದರಿಂದಲೇ ಅಯ್ಯೋ ಕರ್ತನಾದ ಯೇಸು ಕ್ರಿಸ್ತ ನನಗಾಗಿಯೇ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದ್ದಾರೆ ಅಂತ ತಿಳಿದು, ಅಗೋ ಅಲ್ಲಿ ನೀರಿದೆ, ನನಗೆ ದೀಕ್ಷಾಸ್ನಾನ ಕೊಟ್ಬಿಡ್ರಿ ಎಂಬುದಾಗಿ ಹೇಳ್ತಾನೆ. ಸೊ ಈ ವಿಷಯದಲ್ಲಿ ಅವಸರ ಕೂಡ ಬೇಡ, ಅವನು ಅವಸರ ಏನು ಪಡಲಿಲ್ಲ.
ಹ್ಮ್.
ಸೊ ಆ ರೀತಿಯಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ. ಕೆಲವರು ಏನಂದ್ರೆ ಅವಸರದ ದೀಕ್ಷಾಸ್ನಾನಗಳು ಕೂಡ ಇದೆ.
ಹೌದು.
ಈಗ ಸಾಯಂಕಾಲ ಆಗಿದೆ, ಸುಮ್ಮನೆ ಉದಾಹರಣೆ, ಫಸ್ಟೇ ಇವಾಗಲೇ ನಾನು ದೀಕ್ಷಾಸ್ನಾನ ಕೊಡ್ರಿ ಅನ್ನೋರು ಕೂಡ ಕೆಲವರು ಇದ್ದಾರೆ.
ಹ್ಮ್.
ಈಗಲೇ ನಾನು ದೀಕ್ಷಾಸ್ನಾನ ತೆಗೆದುಕೊಳ್ಬೇಕು, ಅಥವಾ ಫಸ್ಟೇ ನಾನು ಬರೋ ಮುಂದಿನ ವಾರದಲ್ಲೇ ನನಗೆ ಮದುವೆ ಇದೆ, ನನಗೆ ದೀಕ್ಷಾಸ್ನಾನ ಕೊಡ್ರಿ ಅನ್ನೋರು ಕೂಡ ಕೆಲವರು ಇದ್ದಾರೆ.
ಹ್ಮ್.
ಆದ್ರೆ ಈ ದೀಕ್ಷಾಸ್ನಾನ ಅನ್ನುವಂಥದ್ದು ನಮ್ಮ ಆಲೋಚನೆ ಪ್ರಕಾರ, ನಮ್ಮ ಇಷ್ಟ ಪ್ರಕಾರ ಆಗಬಾರದು. ಯಾವತ್ತೂ ಕೂಡ ನಾವು ಯಾವತ್ತೂ ಕೂಡ ದೇವರ ವಾಕ್ಯದ ಆಧಾರದ ಮೇಲೆ ಹೋಗ್ಬೇಕೇ ಹೊರತು ನಮ್ಮ ಸ್ವ ಆಲೋಚನೆಗಳ ಮೇಲೆ ಅಲ್ಲ.
ಹ್ಮ್.
ಸೊ ದೀಕ್ಷಾಸ್ನಾನ ಒಬ್ಬ ವ್ಯಕ್ತಿ ಯಾವಾಗ ಸುವಾರ್ತೆಯನ್ನು ಕೇಳಿ ತನ್ನ ಮನಸ್ಸಿನಲ್ಲಿ ನೂತನ ಸ್ವಭಾವ ಉಂಟಾಗುತ್ತೋ ದೀಕ್ಷಾಸ್ನಾನ ತೆಗೆದುಕೊಳ್ಳಬಹುದು, ಅದಕ್ಕೆ ಯಾವ ಅಡ್ಡಿ ಇಲ್ಲ.
ಹ್ಮ್.
ಈಗ ನಾವು ಕೆಲವರು ಈ ತರದ ಮನಸ್ಸು ಕೂಡ ಉಳ್ಳವರಿದ್ದಾರೆ. ಏನಂದ್ರೆ, ನಾವು ಈಗೀಗ ದೇವರ ಬಳಿಗೆ ಬಂದಿದ್ದೇವೆ, ನಾನು ಇನ್ನೂ ಸ್ವಲ್ಪನೇ ತಿಳಿದುಕೊಂಡಿದ್ದೇನೆ, ಆಮೇಲೆ ಚೆನ್ನಾಗಿ ನಾನು ತಿಳಿದುಕೊಂಡು ಆಮೇಲೆ ನಂತರ ದಿನಮಾನಗಳಲ್ಲಿ ನೋಡಿದ್ರೆ ಆಯ್ತು ದೀಕ್ಷಾಸ್ನಾನ ಎಂಬುದಾಗಿ ಕೂಡ ಕೆಲವರು ಪೋಸ್ಟ್ಪೋನ್ ಮಾಡ್ತಾರೆ, ಅದನ್ನು ಮುಂದೂಡ್ತಾರೆ ದೀಕ್ಷಾಸ್ನಾನದ ಕುರಿತಾಗಿ. ಸೊ ಅದು ಕೂಡ ತಪ್ಪಾದಂತ ಒಂದು ಅನಿಸಿಕೆ, ಅಭಿಪ್ರಾಯ. ಯಾಕಂದ್ರೆ ಯಾವಾಗ ನಮ್ಮ ಹೃದಯಕ್ಕೆ ಸುನ್ನತಿ ಆಯಿತೋ ಅಥವಾ ಕ್ರಿಸ್ತನಲ್ಲಿ ನಾವು ಯಾವಾಗ ಸೇರ್ಪಡೆಗೊಂಡೇವೋ, ದೀಕ್ಷಾಸ್ನಾನ ತೆಗೆದುಕೊಂಡು ನಂತರ ಕಲಿಯುವುದಿದೆ, ಸತ್ಯವೇದ ತಿಳಿದುಕೊಳ್ಳುವಂಥದ್ದಿದೆ. ಸತ್ಯವೇದ ಸಮುದ್ರದ ರೀತಿಯಲ್ಲಿ ಅದು ಎಷ್ಟು ತಿಳಿದುಕೊಂಡ್ರೂ ಕೂಡ ಕೊನೆ ಆಗೋದಿಲ್ಲ. ಅದಕ್ಕೆ ಎಷ್ಟು ಬೇಕಾದ್ರೂ ಕೂಡ ತಿಳಿಬೋದು. ನಾವು ಸಾಯೋವರೆಗೂ ಸತ್ಯವೇದ ತಿಳಿಯುವಂಥದ್ದು ಇದೆ. ಸೊ ಹಾಗಾಗಿ ಏನಂದ್ರೆ, ಒಬ್ಬ ವ್ಯಕ್ತಿ ಮಾನಸಾಂತರ ಹೊಂದಿದ ತಕ್ಷಣವೇ ದೀಕ್ಷಾಸ್ನಾನ ತೆಗೆದುಕೊಳ್ಳಬಹುದಾಗಿದೆ.
ಸರಿ ಪಾಸ್ಟರ್, ಈ ವಿಷಯದಲ್ಲಿ ಮತ್ತೊಂದು ಲಾಸ್ಟ್ ಕ್ವಶನ್ ಇದೆ. ಈಗ ಒಂದ್ಸಲ ಅವರಿಗೆ ದೀಕ್ಷಾಸ್ನಾನ ಆಗಿದೆ ಅಥವಾ ಒಂದ್ಸಲ ಅವ್ರು ನೀರಲ್ಲಿ ಮುಳುಗಿ ಬಂದಿದ್ದಾರೆ, ದೀಕ್ಷಾಸ್ನಾನ ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡಾದ್ಮೇಲೆ ಮತ್ತೊಂದ್ಸಲ ಎರಡನೇ ದೀಕ್ಷಾಸ್ನಾನ ತಗೋಬೇಕು ಅವರು, ಅಥವಾ ಇದು ಮತ್ತೊಂದ್ಸಲ ದೀಕ್ಷಾಸ್ನಾನ ತಗೊಂಡೋದು ಎಷ್ಟು ಮಟ್ಟಕ್ಕೆ ಸರಿಯಾಗಿದೆ?
ಸೊ ಈ ಒಂದು ವಿಷಯ ನಮ್ಮ ಸಭೆಗಳಲ್ಲಿ ಸುಳಿದಾಡ್ತಾ ಇರುತ್ತೆ.
ಹೌದು.
ಈ ಒಂದು ವಿಷಯ, ಈ ದೀಕ್ಷಾಸ್ನಾನ ಒಂದು ಸರಿ ತೆಗೆದುಕೊಂಡ ಮೇಲೆ ಇನ್ನೊಂದು ಸರಿ ದೀಕ್ಷಾಸ್ನಾನ ತೆಗೆದುಕೊಳ್ಳಬಾರದು ಎಂಬುದಾಗಿ. ಸೊ ಇದು ನಾನು ಕೂಡ ಅನುಭವಿಸಿದ್ದೇನೆ, ನನ್ನ ಸೇವೆಯಲ್ಲಿ ನಾನು ಕೂಡ ಅನುಭವಿಸಿದ್ದೇನೆ. ಸೊ ಕೆಲವು ವ್ಯಕ್ತಿಗಳೇನಂದ್ರೆ ದೀಕ್ಷಾಸ್ನಾನ ಆಗಿರುತ್ತೆ, ಆದ್ರೂ ಕೂಡ ಮತ್ತೆ ತಿರ್ಗಾ ಬಂದ್ಬಿಟ್ಟು ಏನಂದ್ರೆ ಫಸ್ಟ್ ನಮ್ಗೆ ಇನ್ನೊಂದ್ಸರಿ ದೀಕ್ಷಾಸ್ನಾನ ಕೊಡ್ರಿ ಅಂತ ಹೇಳ್ತಾರೆ. ಅವ್ರು ಯಾಕೆ ಹೇಳ್ತಾರೋ ಅವರಿಗೆ ಗೊತ್ತಿರ್ಬೇಕು ಅದು ಪ್ರಶ್ನೆ. <laughs> ಯಾಕಂದ್ರೆ ಅವರು ಕೇಳ್ತಕ್ಕಂಥ ಪ್ರಶ್ನೆಗೆ ಅವರಿಗೆ ಒಂದು ಕನ್ಫ್ಯೂಸ್ಗಳಿದೆ. ಬಟ್ ಈ ಮೂಲಕ, ಈ ಒಂದು ವಿಡಿಯೋದ ಮೂಲಕವಾಗಿ ನಿಮ್ಗೆ ಕ್ಲಾರಿಟಿ ತರುವುದೇನೆಂದ್ರೆ, ಒಂದು ಸಾರಿ ಪಶ್ಚಾತ್ತಾಪ ಪಟ್ಟು ದೀಕ್ಷಾಸ್ನಾನ ತೆಗೆದುಕೊಂಡ ಮೇಲೆ ಎರಡನೇ ದೀಕ್ಷಾಸ್ನಾನಕ್ಕೆ ಅವಕಾಶ ಇಲ್ಲ. ದೀಕ್ಷಾಸ್ನಾನ ಅನ್ನುವಂಥದ್ದು ಒಂದೇ ಸಾರಿ. ಆದರೆ ಪಶ್ಚಾತ್ತಾಪ ಪಟ್ಟಿರ್ಬೇಕ ವ್ಯಕ್ತಿ, ಮಾನಸಾಂತರ ಹೊಂದಿರ್ಬೇಕ ವ್ಯಕ್ತಿ ತನ್ನ ಪಾಪಕ್ಕಾಗಿ ಗೋಳಾಡಬೇಕು, ತನ್ನ ಪಾಪಕ್ಕಾಗಿ ದೇವರ ಮುಂದೆ ಕ್ಷಮಾಪಣೆಯನ್ನು ಕೇಳಬೇಕು. ಈಗ ಉದಾಹರಣೆಯಾಗಿ ಲೂಕನ ಬರೆದ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ದೂರ ದೇಶಕ್ಕೆ ಹೋಗಿ ಪಟಿಂಗನಾಗಿ ಬಾಳಿದಂತ ಮಗ, ವಾಕ್ಯದಲ್ಲಿ ನೋಡ್ತೀವಲ್ಲ, ಅವನು ಏನಂತ ಅನ್ಕೊಂಡು ಬಂದ, ಅಯ್ಯೋ ನಾನು ನನ್ನ ತಂದೆಗೆ ವಿರೋಧವಾಗಿ, ಪರಲೋಕಕ್ಕೆ ವಿರೋಧವಾಗಿ ಪಾಪ ಮಾಡಿದ್ದೇನೆ. ಅವನು ಅಂದುಕೊಂಡು ಬಂದು ಅವ್ರ ತಂದೆಯ ಬಳಿಗೆ ಬಂದು ಅವ್ರ ತಂದೆಗೆ ಕೇಳ್ತಾನೆ, ಅಪ್ಪ ನಾನು ನಿನಗೆ ವಿರೋಧವಾಗಿಯೂ ಪರಲೋಕಕ್ಕೆ ವಿರೋಧವಾಗಿಯೂ ಕೂಡ ಪಾಪ ಮಾಡಿದ್ದೇನೆ, ನಾನು ನಿನ್ನ ಮಗ ಅನಿಸಿಕೊಳ್ಳುವಂತ ಯೋಗ್ಯತೆ ನನ್ನಲ್ಲಿ ಇಲ್ಲ, ನಿನ್ನ ಕೂಲಿಯಾಳಗಳಲ್ಲಿ ಒಬ್ಬನಂತೆ ನನ್ನನ್ನು ಸೇರಿಸ್ಕೊ ಎಂಬುದಾಗಿ. ಅಂದ್ರೆ ಅವನು ಪಶ್ಚಾತ್ತಾಪ ಪಟ್ಟು ತನ್ನ ಪಾಪಕ್ಕೆ ಬೆನ್ನು ಹಾಕಿದ. ಸೊ ಒಂದು ಸಾರಿ ಒಬ್ಬ ವ್ಯಕ್ತಿ ನಿಜವಾಗ್ಲೂ ಪಶ್ಚಾತ್ತಾಪ ಪಟ್ಟು ದೀಕ್ಷಾಸ್ನಾನ ತಗೊಂಡ್ರೆ ಒಂದೇ ಸರಿ ಸಾಕು, ಎರಡನೇ ಸರಿ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಂದು ಕ್ಲಿಯರ್ ಆಗಿ ಹೇಳ್ತೀನಿ, ಪಶ್ಚಾತ್ತಾಪವಿಲ್ಲದ ದೀಕ್ಷಾಸ್ನಾನ ದೀಕ್ಷಾಸ್ನಾನ ಅಲ್ಲ. ಪಶ್ಚಾತ್ತಾಪವಿಲ್ಲದ ದೀಕ್ಷಾಸ್ನಾನ ದೀಕ್ಷಾಸ್ನಾನ ಅಲ್ಲ. ನೀವು 10 ಸಾರಿ ದೀಕ್ಷಾಸ್ನಾನ ತೆಗೆದುಕೊಂಡ್ರು ಕೂಡ ಪಶ್ಚಾತ್ತಾಪವಿಲ್ಲದಂತ ದೀಕ್ಷಾಸ್ನಾನ ಅದು ದೀಕ್ಷಾಸ್ನಾನವೇ ಅಲ್ಲ. ಒಬ್ಬ ವ್ಯಕ್ತಿ ಪಶ್ಚಾತ್ತಾಪ ಪಟ್ಟು ದೀಕ್ಷಾಸ್ನಾನ ತಗೊಂಡ್ರೆ ಒಂದೇ ಸಾರಿ ಸಾಕು. ಆದ್ರೆ ಮೊದಲು ಸುವಾರ್ತೆ, ಯೇಸು ಕ್ರಿಸ್ತನು ನನಗಾಗಿ ಏನು ಮಾಡಿದ, ಯಾಕೆ ಶಿಲುಬೆಗೆ ಹಾಕಲ್ಪಟ್ಟ, ಯಾಕೆ ಮಾನವನಾಗಿ ಬಂದ, ಯಾಕೆ ಕೈಕಾಲುಗಳಿಗೆ ಮೊಳೆಯನ್ನು ಹೊಡಿಸಿಕೊಂಡ, ಯಾಕೆ ಆತನು ಶಿಲುಬೆ ಮೇಲೆ ರಕ್ತ ಸುರಿಸಿದ, ಪ್ರಾಣ ಕೊಟ್ಟ, ಇದು ಕರೆಕ್ಟಾಗಿ ತಿಳಿಬೇಕು. ಆ ವ್ಯಕ್ತಿ ತಿಳಿದು ತನ್ನ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟು ದೀಕ್ಷಾಸ್ನಾನ ತಗೊಂಡ್ರೆ ಒಂದೇ ಸರಿ ಸಾಕು, 10 ಸರಿ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆದ್ರೆ ಪಶ್ಚಾತ್ತಾಪವಿಲ್ಲದ ಮಾನಸಾಂತರವಿಲ್ಲದ ದೀಕ್ಷಾಸ್ನಾನ ಆ ದೀಕ್ಷಾಸ್ನಾನವೇ ಅಲ್ಲ.
ಹಾಗಾದ್ರೆ ವೀಕ್ಷಕರೇ, ಈ ವಿಡಿಯೋ ಮುಖಾಂತರ ನಾವು ದೀಕ್ಷಾ ಸ್ನಾನದ ವಿಷಯದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಮತ್ತೆ ಅದರ ಉತ್ತರವನ್ನು ಪಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನು ಪಟ್ಟಿದ್ದೇವೆ. ಈ ವಿಡಿಯೋ ಮುಖಾಂತರ ನಮಗೆ ಇರುವಂತ ಎಲ್ಲ ಕ್ವಶನ್ಸು, ಕನ್ಫ್ಯೂಷನ್ಸು ಹೊರಟೋಗ್ಲಿ. ದೀಕ್ಷಾ ಸ್ನಾನದ ವಿಷಯದಲ್ಲಿ ನಮ್ಮೆಲ್ಲರಿಗೂ ಸಹ ಕ್ಲಾರಿಟಿ ಇರಲಿ. ನಾವು ಸಹ ಇನ್ ಕೇಸ್ ನಮ್ಮಲ್ಲಿ ಯಾರಾದರೂ ದೀಕ್ಷಾ ಸ್ನಾನಕ್ಕೆ ಸಿದ್ಧರಾಗ್ತಾ ಇದ್ರೆ ಒಂದು ನಿಜವಾದ ಪಶ್ಚಾತ್ತಾಪದ ಮೂಲಕ ಪ್ರಾಪರ್ ಆಗಿ ದೀಕ್ಷಾ ಸ್ನಾನವನ್ನು ತೆಗೆದುಕೊಳ್ಳೋರಾಗೋಣ. ಮತ್ತೆ ಈ ಕೇಳಿದಂಥ ವಿಷಯವನ್ನ ಪಾಸ್ಟರ್ ನಾವೆಲ್ಲರೂ ಸಹ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಇದನ್ನ ಪಾಲಿಸುವಂತೆ ನಮಗೋಸ್ಕರ ಒಂದು ಪ್ರಾರ್ಥನೆ ಮಾಡಿ.
ಖಂಡಿತ. ಉನ್ನತನಾಗಿರುವ ಪರಲೋಕದ ನಮ್ಮ ತಂದೆಯಾಗಿರುವ ದೇವರೇ, ಕರ್ತನೆ, ದೀಕ್ಷಾಸ್ನಾನದ ಕುರಿತಾಗಿ ಇಂದು ಕೇಳಲ್ಪಟ್ಟಂತ 6 ಸಂಗತಿಗಳಿಗಾಗಿ ನಿನಗೆ ಸ್ತೋತ್ರ. ಹೌದು ದೇವರೇ, ಕೇಳಲ್ಪಟ್ಟಂತ ಈ ಒಂದು ಸಂಗತಿಗಳು ಪ್ರತಿಯೊಬ್ಬೊಬ್ಬ ಸಭಿಕರು, ಪ್ರತಿಯೊಬ್ಬೊಬ್ಬ ಸಭಾಪಾಲಕರು ಈ ವಿಷಯಗಳನ್ನ ಕರ್ತನೆ ನಿನ್ನ ವಾಕ್ಯದ ಆಧಾರದಿಂದ ಇಟ್ಟುಕೊಂಡು ಕರ್ತನೆ ಸಭೆಗಳಲ್ಲಿ ಸೇವೆಯಲ್ಲಿ ಕರ್ತನೆ ಮುಂದುವರಿಲಿಕ್ಕಾಗುವಂತೆ ಸಹಾಯ ಮಾಡು. ಹೌದು ದೇವರೇ, ನಾವು 6 ಸಂಗತಿಗಳನ್ನ ಕೇಳಿದ್ದೇವೆ ಸ್ವಾಮಿ. ಕರ್ತನೆ, ಅದರಲ್ಲಿ ಕೆಲವು ಸಂಗತಿಗಳನ್ನು ಕೇಳಿದ್ದೇವೆ. 2 ಸಾರಿ ದೀಕ್ಷಾಸ್ನಾನ ಅವಶ್ಯಕತೆ ಎಂಬುದಾಗಿ ಇಲ್ಲ, ಒಂದು ಸಾರಿ ಪಶ್ಚಾತ್ತಾಪ ಪಟ್ಟು ದೀಕ್ಷಾಸ್ನಾನ ತಗೊಂಡ್ರೆ ಎರಡನೇ ದೀಕ್ಷಾಸ್ನಾನಕ್ಕೆ ಅಲ್ಲಿ ಅವಕಾಶವೇ ಇಲ್ಲ ಎಂಬುದಾಗಿ. ಮತ್ತೆ ದೀಕ್ಷಾಸ್ನಾನ ಯಾಕೆ ತೆಗೆದುಕೊಳ್ಳಬೇಕು? ಕರ್ತನ ಆಜ್ಞೆಗೆ ವಿಧೇಯರಾಗುವುದಕ್ಕಾಗಿ, ಕರ್ತನಲ್ಲಿ ಸೇರುವುದಕ್ಕಾಗಿ ಎಂಬುದಾಗಿ. ಈ ರೀತಿ ಕರ್ತನೆ ನಾವು 6 ಸಂಗತಿಗಳನ್ನು ಕೇಳಿದ್ದೇವೆ. ಈ ಸಂದೇಶವನ್ನು ವೀಕ್ಷಿಸ್ತಿರುವಂತಹ ಪ್ರತಿಯೊಬ್ಬ ನಿನ್ನ ಮಕ್ಕಳನ್ನ, ಅವರ ಜೀವಿತಗಳನ್ನ, ಕುಟುಂಬಗಳನ್ನ ಹೆಸರೆಸರಾಗಿ ಆಶೀರ್ವಾದ ಮಾಡಿ ನಿನ್ನ ಪ್ರಸನ್ನತೆ ಮಹಿಮೆಯಲ್ಲಿ ನಡೆಸಿ ನೀನು ಮಹಿಮೆ ಎಂಬುದಾಗಿ ಎಲ್ಲಾ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿಕೊಳ್ಳುತ್ತೇವೆ. ಆಮೇನ್.
Thank you pastor.
Thank you.
ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ಲರಿಗೂ ಸಹ ಈ ವಿಡಿಯೋ ಮುಖಾಂತರ ನಿಮಗೆ ಉಪಯೋಗ ಆಗಿದ್ರೆ ಈ ವಿಡಿಯೋನ ನೀವು ಲೈಕ್ ಮಾಡಿ ಮತ್ತೆ ಇತರರಿಗೆ ಶೇರ್ ಮಾಡಿ. ನಮ್ಮ ಈ ಚಾನಲನ್ನು ಬೇರೆಯವರಿಗೆ ತಲುಪುವಂತೆ ನೀವು ಸಹಾಯ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಯಾವ ವಿಷಯದ ಬಗ್ಗೆ ಯಾವ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನಿಮ್ಗಿರುವಂಥ ಪ್ರಶ್ನೆಗಳನ್ನು ಕಾಮೆಂಟ್ ಮೂಲಕ ನಮಗೆ ನೀವು ತಿಳಿಸಿ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ನಾವು ಸತ್ಯವೇದ ಅನುಸಾರವಾಗಿ ಪ್ರಶ್ನೆಗಳಿಗೆ ಉತ್ತರವನ್ನ ನಿಮ್ಮ ಮುಂದೆ ತರ್ತಾ ಇರ್ತೇವೆ. ದೇವರು ನಿಮ್ಮೆಲ್ಲರಿಗೂ ಸಹ ಆಶೀರ್ವದಿಸಲಿ. ಆಮೇನ್.
Praise the Lord.